ಈ ಥರ ಸಂಗೀತ ಕೈಲಿದ್ದಂಥ ಫಿನಾಲ್ ಟಿಕೆಟನ್ನು ಈಸೀಗ ಬಿಗ್ ಬಾಸ್ ಅವರು ಪ್ರತಾಪ್ ಕೈಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಹೊರಗಡೆ ಜನಾಕ್ರೋಶ ಆದ ಬೆನ್ನಲ್ಲೇ ಹಾಗೂ ಸುದೀಪ್ ಅವರ ಆದೇಶದಂತೆ ಇದನ್ನು ಮಾಡಲಾಗಿದೆ ಅಂತ ಹೇಳಲಾಗಿದೆ. ಸದ್ಯ ಸಂಗೀತ ಅವರಿಗೆ ನೀವು ತೆಗೆದುಕೊಂಡಿರೋ ಫಿನಾಲ್ ಟಿಕೆಟನ್ನು ಕನ್ಸೆಷನ್ ರೂಮಿಗೆ ಇಡಿ ಅಂತ ಬಿಗ್ ಬಾಸ್ ಹೇಳ್ತಾರೆ. ಇನ್ನು ಅಲ್ಲಿ ಇಟ್ಟಿದ್ದ ಐದು ನಿಮಿಷಕ್ಕೆ ಪ್ರತಾಪ್ ಅವರಿಗೆ ಕನ್ಸೆಷನ್ ರೂಮ್ಗೆ ಹೋಗಿ ಅಂತಲೂ ಕೂಡ ಹೇಳ್ತಾರೆ. ಅಲ್ಲಿರುವಂಥ ಎನ್ವಲಪ್ ತೆಗೆದುಕೊಂಡು ಬನ್ನಿ ಅಂತಾರೆ. ಏನೋ ಪ್ರತಾಪ್ ಎನ್ವಲಪ್ ತೆಗೆದುಕೊಂಡು ಬರ್ತಾರೆ. ಆ ಎನ್ವಲಪ್ ಕವರ್ನಲ್ಲಿ ಸಂಗೀತ ಅವರಿಗೆ ಕೊಟ್ಟಿದ್ದಂಥ ಈ ಫಿನಾಲೆ ಟಿಕೆಟನ್ನು, ನೇರವಾದ ಟಿಕೆಟನ್ನು ಈಗ ಪ್ರತಾಪ್ಗೆ ಕೊಡಲಾಗಿದೆ. ಕೆಲವೊಂದು ಕಾರಣಾಂತರಗಳಿಂದಾಗಿ ಈ ಟಿಕೆಟನ್ನು ಸಂಗೀತ ಅವರನ್ನು ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿ ಹೇಳಿದ ತಕ್ಷಣ ಸಂಗೀತ ಫುಲ್ಲು ಕಣ್ಣೀರು ಹಾಕಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾಳೆ. ಅಷ್ಟೆಲ್ಲ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಪ್ರತಾಪ್ ಪಾಲ್ಗೊಳ್ಳೋಂಗಿಲ್ಲ, ಸಂಗೀತ ಅವರು ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮುಂದುವರಿಯತಕ್ಕದ್ದು ಅಂತಲೂ ಕೂಡ ಹೇಳ್ತಾರೆ. ಸಡನ್ನಾಗಿ ಸಂಗೀತಕ್ಕೂ ಕೂಡ ಅರ್ಥ ಆಗ್ತಿಲ್ಲ, ಬಿಗ್ ಬಾಸ್ ಅವರು ಯಾಕೆ ನನಗೆ ಫಿನಾಲ್ ಟಿಕೆಟನ್ನು ಕೊಟ್ಟು ಮತ್ತೆ ಈಗ ಇಸ್ಕೊಂಡಿದ್ದಾರೆ ವಾಪಸ್, ಹಾಗೆ ಇಸ್ಕೊಂಡು ಪ್ರತಾಪ್ಗೆ ಯಾಕೆ ಕೊಡ್ತಿದ್ದಾರೆ ಅಂತಲೂ ಕೂಡ ಅರ್ಥ ಆಗ್ತಿಲ್ಲ. ಈತ ಪ್ರತಾಪ್ ಸಂತೋಷದಲ್ಲಿದ್ದರೆ ಈಗ ಸಂಗೀತ ಫುಲ್ ಕಣ್ಣೀರು ಹಾಕುತ್ತಿದ್ದಾಳೆ. ಕಾರ್ತಿಕ್ ಬಳಿ ಹೋಗಿ ಹೇಳ್ಕೊಂಡು ತುಂಬಾ ಕಣ್ಣೀರು ಹಾಕುತ್ತಿದ್ದಾಳೆ ಅಂತ ಹೇಳ್ಬೋದು. ಮತ್ತೆ ಈಗ ಸಂಗೀತ ತನ್ನ ಬಣ್ಣವನ್ನು ಈಗ ಬದಲಾಯಿಸಿ ಈಗ ಮಾತಾಡುತ್ತಿದ್ದಾಳೆ. ಸದ್ಯ ಫಿನಾಲ್ ಟಿಕೆಟನ್ನು ಕಿತ್ಕೊಂಡು ಈಗ ಪ್ರತಾಪ್ಗೆ ಕೊಟ್ಟಿದ ತಕ್ಷಣ ಈಗ ಸಂಗೀತ ಫುಲ್ ಶಾಕ್ನಲ್ಲಿದ್ದರೆ, ಇನ್ನೊಂದು ಕಡೆ ಪ್ರತಾಪ್ ಫುಲ್ ಸಂತೋಷದಲ್ಲಿದ್ದಾನೆ ಅಂತಲೇ ಹೇಳ್ಬೋದು.